ನಿಮ್ಮ ಕೂದಲನ್ನು ನೀವು ಕೂಡ ದಪ್ಪ, ಉದ್ದ, ಸಿಲ್ಕಿ, ಶೈನಿ ಮಾಡ್ಕೋಬೇಕಾ? ಹಾಗಿದ್ದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಆ್ಯಂಡ್ ರಿಸಲ್ಟ್ ಮಾತ್ರ ಭಾಳ ಚಲೋ ಆಗ್ತದೆ. ನಿಮ್ಮ ಕೂದಲು ನಿಮ್ಗೆ ಒಂದು ವಾರದಲ್ಲಿನೇ ಗೊತ್ತಾಗುತ್ತೆ, ಹೇರ್ಸು ರೀಗ್ರೋತ್ ಆಗಲಿಕ್ಕೆ ಶುರು ಆಗುತ್ತೆ. ಬನ್ನಿ, ಈಗ ಭಾಳ ಲೇಟ್ ಮಾಡೋದು ಬೇಡ. ಈಗ ವಿಂಟರ್ ಸೀಸನ್ ಬಂತು, ಸೊ ಈ ಟೈಮಲ್ಲಿ ಕೂಡ ಸಿಕ್ಕಾಪಟ್ಟೆ ಕೂದಲ ಉದುರ್ತಾ ಇರ್ತದೆ. ಹಾಗೆಯೇ ಇದ್ರ ಜೊತೆ ನಾವು ರೆಮಿಡೀಸ್ನ ಯೂಸ್ ಮಾಡ್ತಿದ್ರೆ ಸ್ವಲ್ಪ ನಮ್ಮ ಕೂದಲನ್ನು ಸೊ ಒಳ್ಳೆ ರೀತಿಯಲ್ಲಿ ಒಂದು ಆರೈಕೆನ ಮಾಡ್ಕೋಬಹುದು. ಹಾಗಿದ್ದರೆ ಈ ಹೇರ್ ಗ್ರೋತ್ ಆಯಿಲ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಕ್ಕೆ ನಾನು ಬಳಸಿರೋದು ಉಳ್ಳಾಗಡ್ಡಿದ ಸೊಟ್ಟಿ ರೀ. ನಿಜ ನೀವು ಸೊಟ್ಟಿನ ಕೆಲವೊಂದು ಸತಿ ಬೀಸಾಕ್ತೀರಾ, ಆ ಸೊಟ್ಟಿಯಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಅದ. ಜಸ್ಟ್ ಆ ಸೊಟ್ಟಿಗಳನ್ನು ಕಲೆಕ್ಟ್ ಮಾಡಿಟ್ಕೊಂಡ್ರೆ ಸಾಕು. ಕಲೆಕ್ಟ್ ಮಾಡೋ ಅವಶ್ಯಕತೆ ಏನಿಲ್ಲ, ಉಳ್ಳಾಗಡ್ಡಿ ಬುಟ್ಟಿಯಾಗ ರಗಡ್ ಬಿದ್ದಿರ್ತಾವೆ, ಅದನ್ನು ತೊಗೊಂಡು ಇಟ್ಕೊಳ್ಳೋದು. ಮೆಂತೆ ಕೂಡ ಸಾಕಷ್ಟು ಇರ್ತಾವೆ, ನೀವು ದೋಸೆಗೆ ಹಾಕ್ತೀರಾ ಮತ್ತು ಮೆಂತೆ ಚಟ್ನಿ ಮಾಡ್ತೀರಾ, ಹಾಗಾಗಿ ನಿಮ್ಗೆ ಅದು ಮೆಂತೆ ಕಾಳು ಕೂಡ ಆರಾಮ್ಸೆ ಅವೈಲೇಬಲ್ ಇರ್ತಾವೆ ಮನೆ ಒಳಗೆ. ಅದಾದ ನಂತರ ಸೊ ಅಲ್ಲ ಅದ್ರಕ್ ಅಂತೀವಿ ನಾವು, ನೀವು ಏನಂತೀರಿ ಗೊತ್ತಿಲ್ಲ, ಅದ್ರಕ್ ಅಲ್ಲ ಹೀಗೆಲ್ಲ ಅಂತಾರೆ. ಸೊ ಇದು ಒಂದು ಹಾಫ್ ಇಂಚನ್ನು ನಾವು ತೊಗೋಬೇಕು. ಅಲ್ಲ ಕೂಡ ನಮ್ಮ ಕೂದಲನ್ನು ಉದ್ದ ಬೆಳೆದ್ರಲ್ಲಿ ಭಾಳ ಹೆಲ್ಪ್ ಮಾಡ್ತದೆ. ಅಂದರೆ ನಮ್ಮ ಕೂದಲಿಗೆ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಏನಾದರೂ ತೊಂದರೆ ಇದ್ದರೆ ಅದನ್ನು ಸಾಲ್ವ್ ಮಾಡ್ತೈತಿ. ಅದ್ರದ್ದು ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ದರೆ ನೀವು ಗೂಗಲ್ದಲ್ಲಿ ಸರ್ಚ್ ಮಾಡಿರಿ, ಅದರದ್ದು ಒಂದು ಡೀಟೇಲಾಗಿ ಎಲ್ಲನೂ ಸಿಗುತ್ತೆ, ಅದ್ರ ಬಗ್ಗೆ ಬೆನಿಫಿಟ್ಸ್ ಏನಂತ ನಿಮ್ಗೆ. ಇದನ್ನು ನಾನು ಸಣ್ಣ ಒಂದು ಚಾಪರಿಂದನೇ ನೀಟಾಗಿ ಈ ರೀತಿ ಸಣ್ಣ ಮಾಡ್ಕೊಂಡೀನಿ. ಯಾಕಂದರೆ ಆಯಿಲ್ ಒಳಗೆ ಹಾಕಿದ ತಕ್ಷಣ ಇದು ಕುದಿಬೇಕು. ಹಾಗಾಗಿ ಈ ಆಯಿಲನ್ನು ಪ್ರಿಪೇರ್ ಮಾಡಲಿಕ್ಕೆ ನಾನು ಪ್ಯಾರಾಶೂಟ್ ಆಯಿಲನ್ನು ತಗೊಂಡೀನಿ. ನೀವು ಯಾವ್ದು ಬೇಕಾದರೂ ನಿಮ್ಮ ಫೇವ್ರೇಟ್ ಆಯಿಲ್ನ ಯೂಸ್ ಮಾಡ್ಕೋಬೋದು. ಬಟ್ ಪ್ಯಾರಾಶೂಟ್ ಆಯಿಲ್ ಅಂತೂ ಹೇಳಿ ಮಾಡಿದ ಅಜ್ಜ ಅಜ್ಜಿ ಕಾಲದಿಂದನೂ ಒಂದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಪ್ಯಾರಾಶೂಟ್ ಆಯಿಲ್ ಯಾರಿಗೂ ಕೂಡ ಹಾನಿ ಮಾಡಲ್ಲ. ಹಾಗಾಗಿ ಇದನ್ನು ಸಜೆಸ್ಟ್ ಮಾಡ್ತೀನಿ, ಎಲ್ಲರೂ ಇದನ್ನೇ ಕೂಡ ಇಷ್ಟಪಡ್ತಾರೆ. ಈಗ ನನ್ನ ಒಂದು ಹೇರ್ಸ್ ಲೆಂತ್ ಎಷ್ಟಿದೆಯೋ ನಾನು ಅಷ್ಟು ತೊಗೊಳಕತ್ತೀನಿ. ಹಾಗೆ ನಿಮ್ಮ ಒಂದು ಕೂದಲು ಎಷ್ಟು ಲೆಂತ್ ಇದೆ ನೋಡಿಕೊಂಡು ನಿಮ್ಗೆ ತಿಂಗ್ಳಿಗೆ ಬೇಕಾ, 15 ದಿನಕ್ಕೆ ಬೇಕಾ, ಒಂದು ವಾರಕ್ಕೆ ಆಗೋಷ್ಟು ಎಣ್ಣೆ ಬೇಕಾ ನೋಡ್ಕೊಂಡು ಮಾಡ್ಕೋಬೋದು, ಅದಕ್ಕೇನಿಲ್ಲ. ನೀವೇನಾದರೂ ಡ್ಯೂಟಿಗೆ ಹೋಗ್ತಾ ಇದ್ದರೆ ಸೊ ನಿಮ್ಗೆ ಆಗೋದಿಲ್ಲ ಅನ್ನೋರು 1 ಮಂತ್ಗೆ ಆಗೋಷ್ಟು ಎಣ್ಣೆನ ಮಾಡ್ಕೊಂಡು ಇಟ್ಕೋಬೋದು. ಇದು ಏನು ಕೂಡ ಆಗೋಲ್ಲ, ಆರಾಮ್ಸೆ ಇದನ್ನು ಸ್ಟೋರ್ ಮಾಡ್ಕೋಬಹುದು ಒಂದು ಕಾಚಿನ ಕಂಟೈನರ್ದಲ್ಲಿ. ಈಗ ನಾನು ಎಣ್ಣೆ ಸ್ವಲ್ಪ ಕಾದೈತ್ಲ, ಪಟ ಪಟ ಅಂತ ಎಲ್ಲ ಸಾಮಾನುಗಳು ಅದ್ರಾಗ ಹಾಕಾಕತ್ತೀನಿ. ಉಳ್ಳಾಗಡ್ಡಿ, ಸೊಟ್ಟಿ ಮತ್ತು ಅಲ್ಲ, ಅರ್ಧ ಸ್ಪೂನಷ್ಟು ನಾನು ಮೆಂತ್ಯಕಾಳನ್ನು ಹಾಕ್ತೀನಿ. ಸೊ ಈ 3 ಇಂಗ್ರೀಡಿಯೆಂಟ್ ಇದ್ದರೆ ಮುಗೀತು ಕೊಬ್ಬರಿ ಎಣ್ಣೆ ಜೊತೆ. ಸೊ ಇದು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾವು ಬರೀ ನೋಡ್ತೀವಿ, ಕೇಳ್ತೀವಿ, ಟ್ರೈ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಿಮಗೆ ಟ್ರೈ ಮಾಡಿದ್ರೆ ತಾನೇ ರಿಸಲ್ಟ್ ಸಿಗೋದು. 1 ಮಂತ್ವರೆಗೂ ಇದನ್ನು ಯೂಸ್ ಮಾಡ್ಕೋತಾ ಹೋಗ್ರಿ, ಅಂದರೆ ನಿಮ್ಮ ಹೇರ್ಸ್ ಫಾಸ್ಟಾಗಿ ಗ್ರೋತಾಗಿ ಉದ್ದ ಬೆಳಿತಾವ. ನೀವೇನಾದರೂ ಒಂದು ವಾರದಾಗ 2 ಸತಿ ಹಚ್ಕೊಂಡ್ರಪ್ಪ ಅಂತಂದ್ರೆ ಹೇರ್ ಗ್ರೋತ್ ನೀವು ಸ್ವಲ್ಪನೇ ಕಾಣ್ಬೋದು, ಅದಕ್ಕೋಸ್ಕರ. ಹಾಗಾಗಿ ನಾನೇನು ಹೇಳ್ತೀನಿ, ಸೊ 1 ಮಂತ್ವರೆಗೂ ಯೂಸ್ ಮಾಡಿ, ಭಾಳ ಉದ್ದ ಬರ್ತಾವ.
ಸೊ ಡೆಫಿನೆಟಾಗಿ ನಿಮ್ಮ ಕೂದಲು ಉದುರೋದು ನಿಲ್ತಾವ ಮತ್ತು ಶೈನಿ, ಸಿಲ್ಕಿ, ಆಮೇಲೆ ಹೇರ್ಸು ಹೆಲ್ದಿ ಕೂಡ ಇರ್ತಾವ. ಅದ್ರ ಸಲುವಾಗಿ ಈ ಒಂದು ರೆಮಿಡಿನ ಯೂಸ್ ಮಾಡಿ. ಮತ್ತು ನಿಮಗೇನಾದರೂ ಸ್ವಲ್ಪ ಬಿಳಿ ಕೂದಲು ಸಮಸ್ಯೆ ಏನಾದರೂ ಇದ್ದರೆ ಇದು ಒಂದು ಆನಿಯನ್ ಅದರದ್ದು ಏನು ಕಲರ್ ಐತಲ್ಲ ಮ್ಯಾಲೆ ಬ್ರೌನ್, ಇದು ರೆಡ್ ಕಲರು, ಸೊ ಅದು ಕೆಂಪು ಕೆಂಪಾಗಿರೋ ರೆಡ್ ಕಲರ್ ಅದು ಕೂಡ ಅದರಲ್ಲಿ ಬಿಟ್ಕೊಂಡಿರ್ತದೆ. ಹೀಗಾಗಿ ಸ್ವಲ್ಪ ನಿಮ್ಮ ಕೂದಲು ವೈಟ್ ಆಗೋದನ್ನು ತಪ್ಪಿಸುತ್ತೆ, ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಕನ್ವರ್ಟ್ ಆಗ್ತದೆ. ನಾನೀಗ ಇದನ್ನು ಪದೇ ಪದೇ ಯಾಕೆ ಈ ಥರ ಮಾಡ್ತಿದ್ದೀನಿ ಅಂದರೆ ಸೊಟ್ಟಿನ ಮ್ಯಾಲ್ಗಡೆ ಅಷ್ಟೇ ತೇಲ್ತಿರ್ತಾವೆ. ಸೊ ಕೆಳಗಡೆ ಮ್ಯಾಲ್ಗಡೆ ಮಾಡಿದ್ರೆ ನೀಟಾಗಿ ಅದು ಬೇಯಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡಕತ್ತೀನಿ. ನೀವೇನಾದರೂ ಇವತ್ತು ಇದನ್ನು ಯೂಸ್ ಮಾಡಿ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ರಿಸಲ್ಟ್ ಹೆಂಗಿತ್ತು ಅಂತ ಡೆಫಿನೆಟಾಗಿ ನೀವು ಹೇಳ್ತೀರಾ ಅಂತ ಕಾಯ್ತೀನಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು ಚಾನಲಲ್ಲಿ ಸಿಕ್ಕಾಪಟ್ಟೆ ವೀಡಿಯೋಸ್ಗಳು ಸಿಗ್ತಾವೆ,
ಕೂದಲ ರಿಲೇಟೆಡ್ ನಿಮಗೆ ಸಾಕಷ್ಟು ವಿಡಿಯೋಗಳು ಸಿಗ್ತಾವೆ.
ನೀವು ಚೆಕ್ಔಟ್ ಮಾಡಿ ನೋಡಿ. ಸೊ ರಿಸಲ್ಟ್ ಎಲ್ಲ ಅಮೇಝಿಂಗ್ ಅದಾವೆ. ಮತ್ತು ನನ್ನ ಒಂದು ರಿಯಲ್ ಹೇರ್ ಕೂಡ ನೀವು ನೋಡ್ಬೋದು. ರಿಯಲ್ ಹೇರ್ ಕೂಡ ಸಿಕ್ಕಾಪಟ್ಟೆ ಉದ್ದದಾವ. ಸೊ ನಾನೇನು ಯೂಸ್ ಮಾಡ್ತೀನಿ, ನನಗೆ ಒಂದು ಏನು ರಿಸಲ್ಟ್ ಸಿಗ್ತೈತಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀನಿ. ಅದರ್ವೈಸ್ ನಾನು ಫೇಕ್ ಕೊಡೋದಿಲ್ಲ. ಅಂದರೆ ಬೇರೆಯವ್ರ ವಿಡಿಯೋನ ನಾನು ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ. ಹಾಕೋ ಉದ್ದೇಶ ಇಷ್ಟೇ, ನನ್ನ ಒಂದು ಓನ್ ಹೇರ್ಸ್ಗೆ ನನ್ನ ವಿಡಿಯೋ ಶೂಟ್ ಮಾಡೋರು ಯಾರೂ ಇಲ್ಲ. ಹಾಗಾಗಿ ನಾನು ಓನ್ ಹೇರ್ಸನ್ನು ವಿಡಿಯೋ ನೀಟಾಗಿ ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಬೇರೆ ವಿಡಿಯೋಸನ್ನ ಹಾಕೋದು ಅಷ್ಟೇ. ಬಟ್ ರಿಯಲ್ ಆಗಿ ನೀವು ಕೊನೆವರೆಗೂ ವಿಡಿಯೋನ ನೋಡಿ. ನನ್ನ ಹೇರ್ಸ್ಗೆ ನಾನು ಎಣ್ಣೆ ಹಚ್ತೀನಿ, ಎಷ್ಟುದ್ದ ಇದೆ ಅಂತ ನೀವು ನೋಡ್ಕೋಬೋದು. ನನ್ನ ಒಂದು ಚಾನಲಲ್ಲಿ ನೀವು ನೋಡಿದರೆ ನನ್ನ ಒಂದು ರಿಯಲ್ ಕೂದಲು ಎಷ್ಟು ಉದ್ದ ಇದೆ ಅಂತ ನೋಡ್ಕೋಬೋದು. ನಾನು ಹೋಮ್ ರೆಮಿಡೀಸ್ನ ಯಾವಾಗಲೂ ಯೂಸ್ ಮಾಡ್ತೀನಿ, ಎಲ್ಲ ರೀತಿಯೂ ಕೂಡ ಯೂಸ್ ಮಾಡ್ಕೊತಾ ಬಂದೀನಿ. ಹಾಗಾಗಿ ನನ್ನ ಒಂದು ಕೂದಲು ಹೇರ್ ಗ್ರೋತ್ ಬಹಳ ಇದ್ದಾವೆ. ಆಮೇಲೆ ಸಿಕ್ಕಾಪಟ್ಟೆ ನನಗೆ ಬೆನಿಫಿಟ್ ಕೂಡ ಕೊಡ್ತಾವೆ. ಹೀಗೆ ನಾನು ಎಲ್ಲ ರೀತಿ ಹೇರ್ಗೆ ಸಂಬಂಧಪಟ್ಟಿರೋ ಆಯಿಲ್ಸ್ಗಳನ್ನು ರೆಡಿ ಮಾಡಿ ಹಚ್ಕೋತೀನಿ. ಹಾಗೆ ಕೂಡ ರಿಸಲ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇವಾಗ ನಾನು ಹೇರ್ ಆಯಿಲ್ ಹಚ್ಕೋತೀನಿ. ಇವಾಗ ನಾನು ಕೂದಲು ನೋಡ್ತಿರ್ಬೋದು ಎಷ್ಟು ಉದ್ದ ಮತ್ತು ದಪ್ಪ ಇದ್ದಾವೆ. ನನಗೆ ಈ ಕೂದಲನ್ನು ಮೇಂಟೈನ್ ಮಾಡಲಿಕ್ಕೆ ಸಾಕಪ್ಪ ಸಾಕು ಅನಿಸುತ್ತೆ. ಹಾಗೆ ನೀವು ಅನ್ಕೋತೀರಾ, ಒಂದಲ್ಲ ಒಂದಿನ ಈ ರೀತಿ ನನ್ನ ಒಂದು ಹೇರ್ ರೆಮಿಡೀಸ್ನ ನೀವು ಯೂಸ್ ಮಾಡ್ಕೋತಾ ಬಂದರೆ ನೀವು ಕೂಡ ತಂಗಾಗ್ತೀರಾ. ಹಂಗೆ ನೋಡಿದರೆ ನನಗೂ ಕೂಡ ಒಂದೊಂದು ಸತಿ ಅನಿಸುತ್ತೆ, ನಾ ಬಳಸಿರುವಂಥ ಹೇರ್ಸ್ ರಿಲೇಟೆಡ್ ಆಯಿಲ್ಗಳನ್ನು ನಾನೇನು ಯೂಸ್ ಮಾಡ್ತೀನಲ್ಲ, ಸೊ ಅದನ್ನೇ ನಾನು ಪ್ರಿಪೇರ್ ಮಾಡಿ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಾಗಿರ್ಬೋದು, ಆಮೇಲೆ ಫ್ರೆಂಡ್ ಸರ್ಕಲ್ಗಾಗಿರ್ಬೋದು ಈ ರೀತಿ ಕೊಡಬೇಕು ಅಂತ ಇಷ್ಟ. ಬಟ್ ನನಗೆ ಟೈಮ್ ಇಲ್ಲ. ಹಾಗಾಗಿ ನಾನು ಹೇರ್ ಆಯಿಲ್ ಪ್ರಿಪೇರ್ ಮಾಡಿ ಕೊಡಬೇಕು ಅನ್ನೋದು ನನಗೆ ಬಹಳ ಆಸೆ ಅದ. ಮುಂದೊಂದು ದಿನ ನನಗೆ ಆ ಒಂದು ಅವಕಾಶ ಸಿಕ್ಕಿದರೆ ಡೆಫಿನೆಟಾಗಿ ನಾ ಬಳಸಿರುವಂತಹ ಹೇರ್ ಆಯಿಲ್ಸ್ಗಳನ್ನು ನಾನು ಏನದು ಮಾರ್ಕೆಟ್ಗೆ ನಾನು ಕೊಡಬೇಕು ಅನ್ನೋದೊಂದು ನನಗೆ ಒಂದು ಆಸೆ ಐತಿ. ಸೊ ಅದನ್ನು ದೇವ್ರು ಎಂದು ಈಡೇರಿಸ್ತಾನೋ ಗೊತ್ತಿಲ್ಲ. ಆ ಒಂದು ಟೈಮ್ ಬಂದಾಗ ನಿಮಗೂ ಕೂಡ ಆ ಒಂದು ಆಯಿಲ್ನ ನಾನು ಕೊಡ್ತೀನಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಜಸ್ಟ್ ನಾ ಏನು ನನ್ನ ಒಂದು ಏನದು ಟಿಪ್ಸ್ಗಳನ್ನು ಅಷ್ಟು ಶೇರ್ ಮಾಡ್ಕೊಬಲ್ಲೆ. ಡೈರೆಕ್ಟಾಗಿ ನಿಮಗೆ ಆಯಿಲ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಅಷ್ಟೇ. ನೋಡ್ತಿರ್ಬೋದು ಕೂದಲನ್ನ ಯಾವ ರೀತಿ ನಾನು ಉದ್ದ ಬೆಳೆಸ್ಕೊಂಡೀನಿ ಅಂಥೇಳಿ. ಆಮೇಲೆ ಇನ್ನೊಂದು, ನಾನು ಕೂದಲಿಗೆ ಸ್ವಲ್ಪ ಮೇಂಟೈನ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಸೊ ನಾನು ನನ್ನ ಒಂದು ಕೆಲಸದ ಒತ್ತಡ, ಆಮೇಲೆ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋದು ಬರೋದು ಅದರಿಂದ ನನ್ನ ಕೂದಲನ್ನು ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ವೀಕಲ್ಲಿ ಒನ್ ಟೈಮ್ ಈ ಥರ ಯೂಸ್ ಮಾಡ್ತೀನಿ. ಈ ಥರ ಯೂಸ್ ಮಾಡಿದಾಗಲೆಲ್ಲ ನಿಮಗೆ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಹಾಗೆ ನೀವು ನೋಡ್ತಾ ಹೋಗಿ, ನನ್ನ ಚಾನಲ್ಗೆ ಫಾಲೋ ಮಾಡಿ, ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆಮೇಲೆ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ತೀರಾ ಅಂತ ತಿಳ್ಕೊತೀನಿ. ಆ್ಯಂಡ್ ಹೋಗಿ ಬರ್ತೀನಿ, ನಿಮ್ಮ ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಮರಿಬೇಡಿ, ಈ ರೀತಿ ಕೂದಲನ್ನು ಬಳಸಬೇಕು ಅಂತ ನಿಮಗೂ ಆಸೆ ಇದ್ದರೆ ನನ್ನ ವಿಡಿಯೋನ ನೋಡಿ, ನನ್ನ ಟಿಪ್ಸನ್ನು ಯೂಸ್ ಮಾಡಿ.